ರಜತ್ ಆ್ಯಂಡ್ ಮಂಜುವಿನ ತಲೆ ಒಡೆದ ಮೋಕ್ಷಿತ ಪೈ ಅಂತ. ಅದು ನಿಜಾನೇ. ಏನಿದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಇದು ಮೋಕ್ಷಿತ ತೊಡೆ ಮೇಲೆ ಕೂತ್ಕೊಂಡ್ರು ಅಂತಂದರೆ, ಹೌದು, ಬಿಗ್ ಬಾಸ್ ಹೌಸ್ ಈಗ BB restaurant ಆಗಿ ಉಳಿದಿದೆ. ಇಲ್ಲಿ ರೆಸ್ಟೋರೆಂಟ್ದೇ ಕಾರುಬಾರು, ಅತಿಥಿಗಳದ್ದೇ ದರ್ಬಾರು ಆಗಿದೆ. ಈ ದರ್ಬಾರು ಈಗ ಉಲ್ಟಾ ಆಗಿದೆ. ಯಾಕೆಂದರೆ ಚೈತ್ರಕ್ಕವ್ರು ಅತಿಥಿಗಳಾಗಿದ್ರು, ಭವ್ಯವರು ಸರ್ವಿಸ್ ಕೊಡೋರಾಗಿದ್ದಿದ್ರು. ಈಗ ಅದ್ಲು ಬದಲಾಗಿದೆ. ಭವ್ಯಗೌಡ ಅವ್ರ ತಂಡ ಅತಿಥಿಗಳಾಗಿದ್ದಾರೆ, ಚೈತ್ರಕ್ಕನ ತಂಡ ಈಗ ಸರ್ವಿಸ್ ಕೊಡೋರಾಗಿದ್ದಾರೆ. ರಜತ್ ಅವರು ಮೊದಲೇ ಪ್ಲಾನ್ ಮಾಡಿದ್ದಾರೆ. ಏನಂದರೆ ಧನರಾಜ್ ಅವರು ರೋಬೋಟ್ ಗಾಯ್ ಥರ ಇರಬೇಕು, ಫ್ರಸ್ಟ್ರೇಷನ್ ಯಾವಾಗಲೂ ಫ್ರಸ್ಟ್ರೇಷನಲ್ಲಿ ಇರಬೇಕು, ಅದು ಇದು ಹಾಳು ಮಾಡಬೇಕು ಅಂತ ಹೇಳಿ. ಆಮೇಲೆ ರಜತ್ ಅವರು ಲೋಕಲ್ ಪೈಲ್ವಾನ್ ಥರ ಬರ್ತೀನಿ ನಾನು, ತ್ರಿವಿಕ್ರಮು ಅವ್ರ ಬಾಡಿ ಗಾರ್ಡ್ ಥರ ಇರಲಿ, ಮೋಕ್ಷಿತಾ ಆ್ಯಂಡ್ ಏನು ಭವ್ಯ ಅವರು ಇದೇನು ಸೆಲೆಬ್ರಿಟಿ ಆಗಿ ಬರಲಿ, ಹೀರೋಯಿನ್ಗಳಾಗಿ ಬರಲಿ, ಎಲ್ಲರಿಗೂ ನಮಗೆ ಎಷ್ಟು ಕಾಟ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಕಾಟ ಕೊಡಲೇಬೇಕು ಅಂತ ಹೇಳಿ ಬಂದಿದ್ದಾರೆ. ಬಂದಾಗೇನು ಒಳ್ಳೆ ಕ್ವಾಟ್ಲೆ ಕೊಟ್ಟರು ರಜತ್ ಅವರು. ಎಲ್ಲ ಫುಲ್ ಮನೆ ಸ್ಟಾಫ್ ಎಲ್ಲನೇ ತಲೆ ಕೆಡ್ಸ್ಕೊಂಡ್ಬಿಟ್ರು. ಹಾಗೆ ಅದ್ರ ಜೊತೆಗೆ ತ್ರಿವಿಕ್ರಮ, ಭವ್ಯ ಕೂಡ, ಮೋಕ್ಷಿತ ಅವರು ಕೂಡ ಎಲ್ಲರೂ ಸಾಥ್ ಕೊಟ್ಟರು. ಧನರಾಜ್ ಕೂಡ, ಧನರಾಜ್ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಅಂತೇಳಿ ಬೆಡ್ಶೀಟ್ ಎಲ್ಲ ಎಳ್ದಾಕ್ಬಿಟ್ರು. ಹಾಗೆ ಧನರಾಜ್ ಅವರು ಹೀಗೆ ಏನು ರ್ಯಾಗ್ ಮಾಡ್ತಾಯಿದ್ರು ಮೋಕ್ಷಿತನ ಮತ್ತು ಭವ್ಯನ. ಇಲ್ಲ, ಈ ಥರ ಎಲ್ಲ ಮಾಡಬಾರ್ದು, ನಿಮ್ಮ ಮಾನ ಮರ್ಯಾದಿಲ್ವಂತ ಮೋಕ್ಷಿತ ಅವ್ರು ಅಂದರು. ಹಾಗೆ ಅಂದರೆ ಟಾಸ್ಕ್ ಅಂದ್ರೆ ಅವ್ರು ಮೊದಲೇ ಮಾತಾಡ್ಕೊಂಡ್ ಬಂದಿದ್ದೆಲ್ಲ ಪ್ರೀ ಪ್ಲ್ಯಾನೆಡ್. ಅವರು ಜಗಳ ಸೀರಿಯಸ್ ಎಲ್ಲ ಪ್ರೀ ಪ್ಲ್ಯಾನೆಡ್, ಇವ್ರು ಕೂಟ್ಲೆ ಕೊಡಬೇಕು ಅಂತ ಹೇಳಿನೇ ಮಾಡ್ಕೊಂಬಂದಿದ್ದು. ಹೀಗೆ ಮೋಕ್ಷಿತ ಅವರು ಹಾಗೆ ಹೀಗೆ ಅಂತ ಹೇಳ್ಬೇಕಾದ್ರೆ ರಜತ್ ಅವ್ರು ತೊಡೆ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಆಗ ನಿಮಗೆ ಗೊತ್ತಾಗಲ್ವಾ ಹೆಣ್ಮಕ್ಳು ತೊಡೆ ಮೇಲೆ ಕೂತಿದ್ದೀರಾ, ನಾನು ಈ ರೆಸ್ಟೋರೆಂಟಲ್ಲಿ ಇರಲ್ಲ ಹಂಗೆ ಹಂಗೆ ಅಂದಾಗ ಗೌತಮಿ ಮ್ಯಾನೇಜರ್ ಆಗಿದ್ರು ಗೌತಮಿ ಅವರು, ತುಂಬ ಕನ್ವಿನ್ಸ್ ಮಾಡಿದ್ರು. ರಜತ್ ಅವ್ರಿಗೆ ಕನ್ವಿನ್ಸ್ ಮಾಡಿ ಎಲ್ಲರಿಗೂ ರೂಮ್ ಅಲಾಟ್ ಮಾಡಿಕೊಟ್ರು. ಆಮೇಲೂ ಇಲ್ಲ ಜ್ಯೂಸ್ ಹಾಗೆ ಹೀಗೆ ಅಂತ ಹೇಳಿ ಮತ್ತೆ ರಜತ್ ಅವರು ತ್ರಿವಿಕ್ರಮ್ ಅವರು ಕೆಣಕ್ತಾನೆ ಇದ್ರು, ಜಗಳ ಮಾಡ್ಕೊತಾನೆ ಇದ್ರು. ಆಮೇಲೆ ಟಿಶ್ಯೂ ಪೇಪರ್ ರೆಸ್ಟ್ ರೂಮಲ್ಲೆಲ್ಲ ಟಿಶ್ಯೂ ಪೇಪರ್ ನಾನು ಎಸೆತೀನಿ ಅಂದರೆ ನೀನು ಎಸೆದೇನೋ ನಾನು ಎಸೆತೀನಿ ಅಂತ ಅವರು ಗಲೀಜು ಮಾಡಿದ್ರು. ನೀರೆಲ್ಲ ಇದು ಮಾಡಿ ಗಲೀಜೆಲ್ಲ ಮಾಡಿದ್ರು. ಚೈತ್ರಕ್ಕಂಗೆ ಒಳ್ಳೆ ಕ್ವಾಟ್ಲೆ ಕೊಟ್ಟಿದ್ದಾರೆ ರಜತ್ ಅವರು. ಪೊರ್ಕೆ ಎಲ್ಲ ಕೊಟ್ಟು ನೀಟಾಗಿ ಇದೆಲ್ಲ ತೊಗೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ನನಗಂತೂ ನಗುನು ಕಂಟ್ರೋಲೇ ಮಾಡೋಕ್ಕಾಗಲಿಲ್ಲ. ಭವ್ಯರ ತಂಡದಕ್ಕೆ ಚೈತ್ರ ತಂಡಕ್ಕೆ ಹೋಲ್ಸ್ಕೊಂಡ್ರೆ ಭವ್ಯರ ತಂಡ ಸೂಪರಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ಎಷ್ಟು ಕಾಮಿಡಿ ಆಗಿತ್ತು, ಎಂಟರ್ಟೈನ್ಮೆಂಟ್ ಇತ್ತು ಅಂತ ಸೂಪರಾಗಿತ್ತು. ಮತ್ತು ಬಿಗ್ ಬಾಸ್ ಅವರು ಬಟ್ಟೆ ಒಗೆ ಟಾಸ್ಕ್ ಕೊಡ್ತಾರೆ. ಇದರಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್, ಭವ್ಯ ಗೌಡ ಅವ್ರದ್ದು ಬಟ್ಟೆ ತೊಳಿಬೇಕಂತ ಕೊಟ್ಟಿದ್ದಾರೆ, ತ್ರಿವಿಕ್ರಮ್ ಅವ್ರದ್ದು ಬಟ್ಟೆ ಐರನಿಂಗ್ ಆಗ್ಬೇಕಂತ ಕೊಟ್ಟಿದ್ದಾರೆ. ಅದು 30 ಮಿನಿಟ್ಸ್ ಒಳಗಡೆ. ಹೋದ್ ಸತಿ ಐಶ್ವರ್ಯ ಮತ್ತು ಚೈತ್ರಕ್ ಅವ್ರದ್ದು ಹೇಳಿದ್ರು, ಬಟ್ ಈ ಸಲ ಈ ತಂಡದಲ್ಲಿ ಭವ್ಯ ಅವರು ಮತ್ತು ತ್ರಿವಿಕ್ರಮ್ ಅವ್ರದ್ದು, ಅವರಿಬ್ರು ಚೈತ್ರನ ಸೆಲೆಕ್ಟ್ ಮಾಡ್ತಾರೆ. ಅಲ್ಲಿ ಐಶ್ವರ್ಯ ಅವರು ತ್ರಿವಿಕ್ರಮ್ನ ಸೆಲೆಕ್ಟ್ ಮಾಡಿ ಬಟ್ಟೆ ತೊಳಸ್ಕೊಂಡ್ರೆ, ಚೈತ್ರಕ್ಕ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡಿ ಬಟ್ಟೆ ತೊಳಸ್ಕೊಂಡಿದ್ರು. ಬಟ್ ಇಲ್ಲಿ ತ್ರಿವಿಕ್ರಮ್ ಮತ್ತೆ ಭವ್ಯಗೌಡ ಪ್ಲಾನ್ ಮಾಡಿ ಚೈತ್ರಕ್ಕನೊಬ್ಬರನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಗೌತಮಿ ಅವರು ಇಲ್ಲ, ಅವರು ಆಲ್ರೆಡಿ ಭವ್ಯಗೌಡ ಅವ್ರು ಬಟ್ಟೆ ತೊಳಿತೀನಿ ಅಂತ ಹೇಳಿದ್ದಾರೆ, ಮತ್ತೆ ನಿಮ್ದು ಐರನಿಂಗ್ ಆಗಲ್ಲ ಅಂತ ಹೇಳಿದ್ರೆ, ಇಲ್ಲ ನಂಗೆ ಅವರೇ ಬೇಕು, ಚೈತ್ರ ಅವರೇ ಬೇಕು, ಚೈತ್ರ ಅವರೇ ಬೇಕು ಅಂತ ಹೇಳ್ತಿರ್ತಾರೆ. ಮತ್ತೆ ಆಯಿತು ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಮಾಡ್ಕೊಡ್ತೀವಿ ಅಂತೇಳಿ, ಇಲ್ಲ 30 ಮಿನಿಟ್ಸಲ್ಲಿ ಆಗಲ್ಲ ಅಂತೇಳಿ ವಾದ ವಿವಾದ ಎಲ್ಲ ಆಗಿ, ಆದರೂ ಚೈತ್ರಕ್ಕ ಅಂತೂ ಬಟ್ಟೆ ತೊಳೆದಿದ್ದೇ ತೊಳೆದಿದ್ದು ನೋಡಿದ್ರೆ ಒಂಚೂರು ನೀಟ್ ಕ್ಲೀನಾಗಿ ಬಟ್ಟೆ ತೊಳೆದಿರ್ಲಿಲ್ಲ. ನಿನ್ನೆ ಅಂತೂ ರಜತ್ಗೆ ಅಷ್ಟು ಕೋಳೆ ಕೊಟ್ಟರು, ಹಂಗೆ ತೊಳೆದಿದ್ಯಾ ಹಿಂಗೆ ತೊಳೆದಿದ್ಯಾ, ಗಲೀಜಾಗಿಲ್ಲ ಮರಳು ಮಾಡ್ತಾ ತಲ ಇದೆ ಅಂತೇಳಿ. ಅಲ್ಲ ಗುರು, ನಿಮಗೆ ತೊಳೆಯಕ್ಕೆ ಬರ್ತಿಲ್ಲ, ರಜತ್ ಹೇಗೆ ನೀವು ಹೇಳಿದ್ರಿ? ನಿಮ್ಗೆ ಕರೆಕ್ಟಾಗಿ ಬಂದಿದ್ರೆ ನೀವು ರಜತ್ ಕೇಳಬೇಕಿತ್ತಲ್ವಾ? ಚೈತ್ರ ಕುಂದಾಪುರ ಅವರು ಇಲ್ಲೂ ತಗ್ಲಾಕೊಂಡ್ರು. ಹಾಗೆ ಅದು ಮತ್ತೆ ಮೋಕ್ಷಿತ್ ಅವರು ಬಾಡಿ ಮಸಾಜು, ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಮಾಡಿಸ್ಕೊಂಡ್ರು. ಧನರಾಜ್ ಅವರು ಕೂಡ ಹೆಡ್ ಮಸಾಜ್ ಎಲ್ಲ ಮಾಡಿಸ್ಕೊಂಡ್ರು ಮಂಜು ಅವ್ರ ಹತ್ರ, ಉಗ್ರ ಮಂಜು ಹತ್ರ. ಇದೆಲ್ಲ ಮುಗ್ದಾದ್ಮೇಲೆ, ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ಭವ್ಯಗೌಡ ಅವರು ಚೈತ್ರಕ್ಕನ ತಂಡಕ್ಕೆ ಸ್ಟಾರ್ ಕೊಡ್ಬೇಕಾಗುತ್ತೆ. ಹೋದ್ಸಲಿ ಚೈತ್ರಕ್ಕ ತಂಡದವರು ಭವ್ಯ ತಂಡದವ್ರಿಗೆ 6 ಸ್ಟಾರ್ಗಳನ್ನ ಕೊಟ್ಟಿರ್ತಾರೆ. ಭವ್ಯ ತಂಡದವರು ಚೈತ್ರಕ್ಕ ತಂಡದವ್ರಿಗೆ ಈಗ 4 ಸ್ಟಾರ್ಗಳನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಈ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಇದೇ ಮುಂದುವರಿಸುತ್ತೆ ಅಂತ ಅನ್ಕೊಂತೀನಿ. ಎಲ್ಲ ಚೆನ್ನಾಗಿ ನಡೆದಿದೆ, ನನಗಂತೂ ತುಂಬಾನೇ ಇಷ್ಟ ಆಯಿತು. ನಿಮ್ಗೇನು ಅನ್ನಿಸ್ತು? ನಿಮ್ಗೆ ಯಾರ ತಂಡ ಇಷ್ಟ ಆಯಿತು? ಚೈತ್ರಕ್ಕರ್ ತಂಡ ಇಷ್ಟ ಆಯ್ತಾ, ಭವ್ಯಕರ್ ತಂಡ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ. ಮತ್ತೆ ಗೈಸ್, ಇವತ್ತು ಬಿಗ್ ಬಾಸ್ ಒಂದು ಪ್ರಮೋಷನ್ ಬಿಟ್ಟಿದ್ದಾರೆ, ನಾಮಿನೇಷನ್ ಪ್ರಮೋಷನ್ನು. ಅದು ಗಾಜಿನ ಬಾಟ್ಲ್ಗಳೆಲ್ಲ ಇಟ್ಟಿರ್ತಾರೆ, ಬಿಯರ್ ಬಾಟ್ಲು ಥರ. ಅದು ಒರಿಜಿನಲ್ ಅಲ್ಲ, ಈ ಸಿನಿಮಾ ಶೂಟಿಂಗಲ್ಲೆಲ್ಲ ಇಟ್ಟಿರ್ತಾರೆ. ಸುಮ್ಮನೆ ಪ್ರೆಸ್ ಮಾಡಿಸೋಕೆ ಹೊಡೆದೋಗೋ ಥರ. ಯಾರು ನಾಮಿನೇಷನ್ ಸೆಲೆಕ್ಟ್ ಮಾಡ್ತಾರೋ ಅವ್ರ ತಲೆ ಮೇಲೆ ಬಾಟ್ಲು ಹೊಡೆದು ನಾಮಿನೇಷನ್ ಮಾಡಬೇಕು, ರೀಸನ್ ಹೇಳಬೇಕು ಅಂತ. ಅದಕ್ಕೆ ಮೋಕ್ಷಿತಾ ಪೈ ಅವರು ಮಂಜು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಆಶ್ಚರ್ಯ ಅಂತಂದ್ರೆ, ಮೋಕ್ಷಿತ್ ಅವರು ಈ ನಡುವೆ ಮಂಜು ಮತ್ತೆ ಗೌತಮಿ ಮತ್ತೆ ಸ್ನೇಹ ಫ್ರೆಂಡ್ಶಿಪ್ ಬೆಳ್ಕೊಂಡು ಜೊತೆಗೆ ಮಾತಾಡ್ಕೊಂಡು ತ್ರಿವಿಕ್ರಮ್ ಅವ್ರಿಗೆ ಸ್ಟ್ರಾಟಜಿ ಪ್ಲಾನ್ ಮಾಡ್ತಾ ಇದ್ರು ತ್ರಿವಿಕ್ರಮ್ ವಿರುದ್ಧ. ಆದ್ರೆ ಈಗ ಐಶ್ವರ್ಯ ಅವರು ಮಂಜು ಅವ್ರನ್ನೇ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇದು ನೋಡಿದ್ರೆ ಎಲ್ಲರೂ ಅವ್ರನ್ನ ಇವಾಗ ತ್ರಿವಿಕ್ರಮ್ ಅವ್ರು ಅವತ್ತು ಹೇಳಿದ್ರೆ ಎಳ್ತಲೆ ನಾಗರಾವ್ ಅಂತ ಹೇಳಿದ್ರಲ್ಲ, ಅದೇ ಪ್ರೂವ್ ಆಗೋ ತರ ಇದೆ. ಮಂಜು ಅವ್ರಿಗೆ ಏನಂತ ರೀಸನ್ ಕೊಟ್ಟಿದಂದ್ರೆ, ನೀವೆಲ್ಲೂ ಕಾಣಿಸ್ತಾ ಇರ್ಲಿಲ್ಲ ಮನೇಲಿ ವಾರ ಅಂತಾನೆ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಹೇಳಿದಾರೆ, ಓ ಏನಾದ್ರು ತಂದ್ಕೊಟ್ರೆ ನಿಮ್ಗೆ ಕಾಣಿಸಂಗ ಅಂದ್ರೆ, ಅದನ್ನ ನೀವು ತಂದ್ಕೊಟ್ರೆ ನಾನು ಈಸ್ಕೊಳ್ಳೋದು ಇಲ್ಲ ಅಂತ ಹೇಳಿ ಮೋಕ್ಷಿತ್ ಅವರು ಹೇಳಿದ್ದಾರೆ. ಸೊ ಈ ತರ ಸಿಲ್ಲಿ ರೀಸನ್ಗಳನ್ನೆಲ್ಲ ನಾನು ನಾಮಿನೇಷನ್ ತಗೊಳ್ಳಲ್ಲ, ನಾನು ನಾಮಿನೇಷನ್ ಒಪ್ಕೊಳ್ಳಲ್ಲ ಅಂತಾರೆ. ನೀವು ತಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಕಣ್ರಿ, ನಾಮಿನೇಷನ್ ಮಾಡೋದು ನಾನು ನಾಮಿನೇಷನ್ ಮಾಡ್ತೀನಿ ಅಂತ ಬಾಟ್ಲಿ ತಲೆ ಮೇಲೆ ಹೊಡೆದಿದ್ದಾರೆ. ಅದಲ್ದಿರೆ ಅವ್ರ ಬಾಟ್ಲಿ ತಲೆ ಮೇಲೆ ನೋವಾಯ್ತಾ ಆರಾಮಾಗಿದ್ದಾರೆ ಅಂತ ಕೂಡ ಟಾಂಟ್ ಕೂಡ ಮಾಡಿದ್ದಾರೆ. ಸೊ ಅದೇ ಇದೇ ಮೋಕ್ಷಿತ್ ಅವರು ಉಗ್ರ ಮಂಜು ತಲೆ ಮೇಲೆ ಹೊಡೆದಿರೋ ಬಾಟ್ಲು ಹೊಡೆದು ನಾಮಿನೇಷನ್ ಮಾಡಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವ್ರನ್ನ ಐಶ್ವರ್ಯ ಅವ್ರು ಮಾಡಿದ್ದಾರೆ, ಆ್ಯಂಡು ಧನರಾಜ್ ಚೈತ್ರಕನ್ ಮಾಡಿದ್ದಾರೆ, ರಜತ್ ಕೂಡ ಚೈತ್ರಕ ಅವ್ರನ್ನೇ ಮಾಡಿದ್ದಾರೆ. ಹೀಗೆ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ. ಈ ನಾಮಿನೇಷನ್ ಅಲ್ಲಿ ತ್ರಿವಿಕ್ರಮ್ ಅವರು, ಐಶ್ವರ್ಯ ಅವರು, ಚೈತ್ರ ಅವರು ಮತ್ತೆ ಯಾರು ಎಲಿಮಿನೇಷನ್ ಆಗಿದ್ದಾರೆ. ನಿಮಗೆ ಈ ವಾರ ಯಾರು ಹೋಗ್ತಾರೆ ಅಂತ ಏನಾದರೂ ಇದ್ದರೆ ಯಾರು ಹೋಗ್ಬೋದು ಅಂತ ಹೇಳಿ ಕಾಮೆಂಟ್ ಹಾಕಿ. ಧನ್ಯವಾದಗಳು ಫ್ರೆಂಡ್ಸ್.